ದೇವರು ನಮಸ್ಕಾರ. ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು.
dharmasthala 2012 October 9ರಂದು ಆ ದಿನ ನಡೆದ ಪವಿತ್ರ ಸ್ಥಳದಲ್ಲಿ ಒಂದು ಭೀಕರವಾದ ಕೃತ್ಯ ನಡೆಯುತ್ತೆ. 17ನೇ ವಯಸ್ಸಾದ ಮುಗ್ಧ ವಿದ್ಯಾರ್ಥಿನಿ ಸೌಜನ್ಯ ಬಕರಾಕ್ಷಕರ ಕೈಗೆ ಸಿಲುಕಿ ಅತ್ಯಾಚಾರಕ್ಕೆ ಒಳಗಾಗುತ್ತಾಳೆ, ಕೊಲೆಯಾದಳು. ಆ ಘಟನೆ ನಡೆದ ನ್ಯಾಯದ ನಿರೀಕ್ಷೆಯಲ್ಲಿರುವ ಕೋಟ್ಯಂತರ ಜನರ ಮನಸ್ಸಿನಲ್ಲಿ ಪ್ರಶ್ನೆ ಹುಟ್ಟು ಹಾಕಿದೆ. ಆದರೆ ಈ ಕಥೆಯಲ್ಲಿ ಹಲವು ನಿಗೂಢ ಪ್ರಶ್ನೆಗಳು, ಅನುಮಾನಗಳು ಸುತ್ತಿಕೊಂಡಿವೆ. ಅವರ ತಾಯಿ ಕುಸುಮಾವತಿ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದಾರೆ. ಆದರೆ ಅವರ ಜೀವನದಲ್ಲಿ ನಡೆದ ಘಟನೆಗಳು ಕೆಲವರನ್ನು ಆಶ್ಚರ್ಯಗೊಳಿಸಿವೆ. ಶ್ರೀಮಂತರು ಅವರು, ಈ ಶ್ರೀಮಂತಿಕೆ ಹಣ ಎಲ್ಲಿಂದ ಬಂತು? ಸಾಕ್ಷಿ ಇದೆ ಎಂದು ಕಣ್ಣೀರು ಇಡುವ ಅವರು ಆ ಸಾಕ್ಷಿಯನ್ನು ಏಕೆ ನ್ಯಾಯಾಲಯಕ್ಕೆ ಕೊಡುವಂತಿಲ್ಲ? ಇಂಥ ಹಲವಾರು ಪ್ರಶ್ನೆಗಳು ಸಾರ್ವಜನಿಕರ ಮನಸ್ಸಿನಲ್ಲಿ ತೀವ್ರ ಗೊಂದಲ ಉಂಟು ಮಾಡಿವೆ. ಸೌಜನ್ಯ ನ್ಯಾಯ ಸಿಗಬೇಕೆಂಬುದು ಎಲ್ಲರ ಆಸೆ ಆಗಿದೆ. ಆದರೆ ನ್ಯಾಯ ಸಿಗುವ ತನಕ ನಾವೆಲ್ಲರೂ ಹೋರಾಡೋಣ ಅಂತ ಇಲ್ಲೆಲ್ಲರೂ ನಾವು ಒಟ್ಟಿಗೆ ಇದ್ದರೆ ಮಾತ್ರ ಸೌಜನ್ಯಗೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ ಎಂದು ಹೇಳೋಕ್ಕೆ ನಾ ಇಷ್ಟಪಡ್ತೀನಿ. ಸಮೀರ್ MD ಅವರು ತಮ್ಮ ಒಂದು ವಿಡಿಯೋ ಮೂಲಕ ಕೋಟ್ಯಾಂತರ ಜನಕ್ಕೆ ತಿಳಿಸಿದ್ದಾರೆ ಅಂತ ಹೇಳ್ತಾ, ಈ ಒಂದು ತಾಯಿಗೆ ಸೌಜನ್ಯಗೆ ನ್ಯಾಯ ಸಿಗಲೇಬೇಕು, ಅಲ್ಲಿವರೆಗೆ ಹೋರಾಡೋಣ. ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸುವಂಥ ಸಂದರ್ಭ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.